ನಾನು ಶೈಲಜಾ ಅಂತ ಯಲಹಂಕದಿಂದ ಬಂದಿರೋದು. ನಾನು ಗುರೂಜಿಯವರ ಯೂಟ್ಯೂಬ್ ಚಾನಲ್ ನೋಡಿ ಏನೋ ಮೆಡಿಷನ್ ಬಗ್ಗೆ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ಬಂದೆ. ನನಗೆ ಸಣ್ಣ ಕಣ್ಣಿಂದು ಸ್ವಲ್ಪ ತೊಂದರೆಗಳಿದ್ವು, ತುಂಬ ಬಿಸಿಲು ನೋಡೋಕ್ಕಾಗ್ತಾ ಇರಲಿಲ್ಲ, ಆಮೇಲೆ ಕಾನ್ಸಂಟ್ರೇಷನ್ನಾಗಿ ಏನೂ ನೋಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಎಲ್ಲ ಒಂದು 30-40% ಕ್ಲಿಯರ್ ಆಗಿದೆ. ತುಂಬ ಚೆನ್ನಾಗಿದೆ ಮೆಡಿಷನ್ನು. ದೇಹ ಎಲ್ಲ ತುಂಬ ಹಗುರ ಅನಿಸುತ್ತೆ ಅದು ತೊಗೊಂಡಾಗ. ತುಂಬ ಚೆನ್ನಾಗಿ ಕೆಲಸಗಳೆಲ್ಲ ಮಾಡ್ಕೋಬೋದು ನಾವು. ಏನೇ ಕೆಲಸ ಮಾಡೋವಾಗ್ಲೂ ಇನ್ನೂ ಮಾಡಬೇಕು, ಓಡಾಡಬೇಕು, ಚೆನ್ನಾಗಿರಬೇಕು ಅಂತ ಅನಿಸುತ್ತೆ. ಲೇಜಿನೆಸ್ ಇರಲ್ಲ, ಆ ಥರ ಇದೆ ಮೆಡಿಷನ್ ನನ್ನ ಪ್ರಕಾರ. ತುಂಬ ಚೆನ್ನಾಗಿದೆ.
ಎಷ್ಟು ದಿನದ ಸಮಸ್ಯೆ ಇತ್ತು ನಿಮಗೆ?
ನನಗೆ ಒಂದು 3 ಇಯರ್ಸಿಂದ ಇತ್ತು ಸಮಸ್ಯೆ. ಇಂಗ್ಲೀಷ್ ಮೆಡಿಷನ್ಗೆಲ್ಲ ಹೋಗಿದ್ದೆ. ಆದರೆ ಅವ್ರು ಏನು ಹೇಳ್ತಾರೆ, ಡೈರೆಕ್ಟು ಒಂದೇ ಸರಿ ಆಪ್ರೇಷನ್ನೇ ಮಾಡ್ಬೇಕು ನಿಮಗೆ ಅಂತ ಹೇಳಿದರು. ನನಗೆ ಒಂದು 2 ಹಾಸ್ಪಿಟ್ಲಿಗೆ ತೋರಿಸ್ದೆ, 2 ಸರಿನೂ ಹಂಗೆ ಅಂದರು, ಆಪ್ರೇಷನ್ಗೆ ಹೋಗಿ ಅಮ್ಮ, ಏನೂ ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದರು. ನಾನು ಈ ಚಿಕ್ಕ ಏಜ್ಗೆ ಆಪ್ರೇಷನ್ ಯಾರು ಬೇಡ ಅಂತ ಅಂದರು ನಮ್ಮ ಮನೇಲೆಲ್ಲ. ಅದಕ್ಕೆ ನಾನು ಇಲ್ಲೇ ಬಂದಿದ್ದೆ. ತುಂಬ ಚೆನ್ನಾಗಿ, ಪರವಾಗಿಲ್ಲ, ಚೆನ್ನಾಗಿದೆ ಈಗ.
ಹೇಗಿದೆ ಇವಾಗ?